B M R C L ಒಂದು ಜಾಗತಿಕ ಟೆಂಡರ್ನ ಕರೆದಿತ್ತು. ಅದರಲ್ಲಿ ಅಮೂಲ್ ಒಂದೇ ಅರ್ಜಿ ಸಲ್ಲಿಸಿತ್ತು, ಕೆ ಎಮ್ ಎಫ್ನವರು ಅರ್ಜಿ ಹಾಕಿರಲಿಲ್ಲ. ಇದರಿಂದಾಗಿ ಹತ್ತು ನಿಲ್ದಾಣಗಳಲ್ಲಿ ಅಮೂಲ್ ಕಿಯೋಸ್ಕ್ಗಳಿಗೆ ಒಪ್ಪಿಗೆ ಸಿಕ್ಕಿದೆ ಅಂತ ಹೇಳ್ತೀಯ. ಮುಖೇಶ್ ಅಂಬಾನಿಯವರ ರಿಲಯನ್ಸ್ ಅದು ಹಾಲಿನ ಕ್ಷೇತ್ರಕ್ಕೆ ಕೈ ಹಾಕಬೇಕು ಅಂತ ತೀರ್ಮಾನ ಮಾಡಿದೆ. ಅದಕ್ಕೆ ಗುಜರಾತ್ನ ಅಮೂಲ್ನ ಮುಖ್ಯಸ್ಥರಾಗಿದ್ದಂಥ ಆರ್ ಎಸ್ ಸೋಧಿ ಅವರು ಈಗ ಅಂಬಾನಿಯವರ ರಿಲಯನ್ಸ್ ಕಂಪನಿಗೆ ಸೇರ್ಕೊಂಡಿದ್ದಾರೆ. ಈ ಕೇಂದ್ರೀಕರಣದಿಂದ ರಾಜ್ಯದ ಯಾವುದೋ ಮೂಲೆಯಲ್ಲಿರ್ತಕ್ಕಂಥ ಸಣ್ಣ ಸಹಕಾರಿ ಸಂಘ ಕೂಡ ಅವರೇ ನಿರ್ವಹಿಸ್ತಾ ಇದ್ದಂಥ ಅಧಿಕಾರ ಕೂಡ ಕಳ್ಕೊಳ್ತಾರೆ. ಕರ್ನಾಟಕದಲ್ಲಿ ಎದ್ದಿರುವಂಥ ಈ ಆತಂಕ ಅಮೂಲ್ ಕುರಿತಾಗಿ ಮಾತ್ರ ಅಲ್ಲ, ಅಥವಾ ಅಮೂಲ್ನ ಹಾಲು ಉತ್ಪಾದಕರ ಕುರಿತಾಗಿ ಅಲ್ಲ, ಇದು ಕೇಂದ್ರೀಕರಣದ ವಿರುದ್ಧ ಮತ್ತು ಈ ಕೇಂದ್ರೀಕರಣದ ಮುಖಾಂತರ ನಂತರದಲ್ಲಿ ಅದು ಖಾಸಗೀಕರಣದ ಕಡೆಗೆ ಹೋಗುತ್ತೆ ಅನ್ನೋದರ ವಿರುದ್ಧ. ನಮ್ಮ ವಿರೋಧ ಇದ್ದಿದ್ದು ಅಮೂಲ್ ಬಂದು ಇಲ್ಲಿ ಮಾರಾಟ ಮಾಡ್ತಿದೆ ಅಂತ ಅಲ್ಲ, ಬದಲಿಗೆ ಇಡೀ ದೇಶದ ಸಹಕಾರಿ ಹಾಲು ಉತ್ಪಾದಕ ಮತ್ತು ವಿತರಕ ವ್ಯವಸ್ಥೆಯನ್ನ ವಿಲೀನ ಮಾಡುವ ಒಂದು ದುರುದ್ದೇಶ ಇತ್ತು. ಕರ್ನಾಟಕದಲ್ಲಿ ಒಳ್ಳೆಯ ರಾಜಕಾರಣ ಹುಟ್ಟಬೇಕು, ಸುಭದ್ರ ಆರ್ಥಿಕ ಬೆಳವಣಿಗೆ ಆಗಬೇಕು ಅಂತ ಬಯಸುವಂಥ ಎಲ್ಲರೂ ಕೂಡ ನಂದಿನಿ ಕೆ ಎಮ್ ಎಫ್ ಸುತ್ತ ನಡೀತಿರುವಂಥ ಇಂಥ ಬೆಳವಣಿಗೆಗಳ ಬಗ್ಗೆ ಕಾಳಜಿ ತೋರಬೇಕು. ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನ ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಮತ್ತೆ ಅಮೂಲ್ ಮತ್ತು ನಂದಿನಿ ನಡುವಿನ ಕದನ ಮೇಲೆದ್ದು ಬಂದಿದೆ. ವಿಷಯ ಏನು? Bengaluru Metro Rail Corporation Limited B M R C L ಹತ್ತು ಮೆಟ್ರೋ ನಿಲ್ದಾಣಗಳಲ್ಲಿ ಗುಜರಾತ್ನ ಅಮೂಲ್ಗೆ ಕಿಯೋಸ್ಕ್ಗಳನ್ನು ತೆರೆಯೋದಕ್ಕೆ ಅವಕಾಶ ನೀಡಿದೆ. ಹಾಗಾಗಿ ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ಬ್ರ್ಯಾಂಡ್ ನಂದಿನಿಯನ್ನು ಕಡೆಗಣಿಸಿದೆ ಅನ್ನೋದು ಆರೋಪ. B M R C L ಒಂದು ಜಾಗತಿಕ ಟೆಂಡರ್ನ ಕರೆದಿತ್ತು. ಅದರಲ್ಲಿ ಅಮೂಲ್ ಒಂದೇ ಅರ್ಜಿ ಸಲ್ಲಿಸಿತ್ತು, ಕೆ ಎಮ್ ಎಫ್ನವರು ಅರ್ಜಿ ಹಾಕಿರಲಿಲ್ಲ. ಇದರಿಂದಾಗಿ ಹತ್ತು ನಿಲ್ದಾಣಗಳಲ್ಲಿ ಅಮೂಲ್ ಕಿಯೋಸ್ಕ್ಗಳಿಗೆ ಒಪ್ಪಿಗೆ ಸಿಕ್ಕಿದೆ ಅಂತ ಹೇಳ್ತೀಯ. ಕೆ ಎಮ್ ಎಫ್ ಯಾಕೆ ಅರ್ಜಿ ಹಾಕಿರಲಿಲ್ಲ? ಬಾಡಿಗೆ ವಿಪರೀತ ಅಂತ ಏನಾದರೂ ಕಾರಣ ಇದೆಯಾ? ಯಾಕೆ ಅಂತಂದರೆ ಕರ್ನಾಟಕ ಮಾತ್ರವಲ್ಲದೆ ಅಕ್ಕಪಕ್ಕದ ರಾಜ್ಯಗಳ ಜೊತೆಗೆ ದೆಹಲಿಯಲ್ಲಿ, ಉತ್ತರ ಪ್ರದೇಶದಲ್ಲಿ, ಸಿಂಗಪುರ್ನಲ್ಲಿ, ದುಬೈನಲ್ಲೂ ಕೂಡ ನಂದಿನಿ ಉತ್ಪನ್ನಗಳ ಮಾರಾಟ ಆಗ್ತಿರ್ಬೇಕಾದ್ರೆ ಇಲ್ಲೇ ಬೆಂಗಳೂರು ಮೆಟ್ರೋದಲ್ಲಿ ಮಾರಾಟ ಮಾಡೋಕ್ಕೆ ಮುಂದಾಗಿಲ್ಲ ಅಂದರೆ ಏನು ಕಾರಣ? ಈಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಂದಿನಿ ಉತ್ಪನ್ನಗಳನ್ನು ಹನ್ನೆರಡು ಮೆಟ್ರೋ ನಿಲ್ದಾಣಗಳಲ್ಲಿ ಮಾರೋದಕ್ಕೆ ಸೂಚಿಸಲಾಗಿದೆ ಅಂತ ಹೇಳಿದ್ದಾರೆ. K M F M D ಶಿವಸ್ವಾಮಿಯವರು ಸಹ ಮೆಜೆಸ್ಟಿಕ್ಕು, ಕಬ್ಬನ್ ಪಾರ್ಕು ಸೇರಿದಂತೆ ಹಲವಾರು ಮೆಟ್ರೋ ನಿಲ್ದಾಣಗಳಲ್ಲಿ ನಂದಿನಿ ಮಳಿಗೆ ಇರಲಿದೆ ಅಂತ ಹೇಳಿದ್ದಾರೆ. ಅದರ ಆಚೆಗೂ ಯಾಕೆ ಈ ಹಿಂದೆ ಅರ್ಜಿ ಹಾಕಿರಲಿಲ್ಲ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಾಗಬೇಕು ಅನ್ನೋದು ನಿಜ. ಆದರೆ ವಿಚಾರ ಇಷ್ಟು ಸರಳ ಮತ್ತು ನೇರವಾಗಿ ಇಲ್ಲ. ಅಮೂಲ್ ಈ ದೇಶದ ಒಂದು ದೊಡ್ಡ ಹಾಲು ಉತ್ಪಾದಕ ಸಂಸ್ಥೆ. ಎರಡನೇ ಸ್ಥಾನದಲ್ಲಿ ನಮ್ಮ ನಂದಿನಿ ಇದೆ. ಮೂರನೇದು ಎನ್ ಡಿ ಡಿ ಬಿ ಮಾಲೀಕತ್ವದ ಮದರ್ ಡೈರಿ, ನಾಲ್ಕನೇ ಸ್ಥಾನದಲ್ಲಿ ತಮಿಳುನಾಡಿನ ಆವಿನ್ ಇದೆ.
ಐದನೇ ಸ್ಥಾನದಲ್ಲಿ ಕೇರಳದ ಮಿಲ್ಮಾ ಇದೆ. ಗಮನಿಸಿ, ಈ ಕ್ಷೇತ್ರದಲ್ಲಿ ಈ ದೇಶದ ಟಾಪ್ ಐದು ಸಂಸ್ಥೆಗಳೂ ಸಹ ಸಾರ್ವಜನಿಕ ಒಡೆತನದ್ದು, ಸಹಕಾರಿ ಕ್ಷೇತ್ರದಲ್ಲಿದ್ದೇ, ಖಾಸಗಿಯದ್ದು ಅಲ್ಲ. ಇವುಗಳ ನಡುವೆ ಒಂದು ಆರೋಗ್ಯಕರ ಸ್ಪರ್ಧೆ ಏರ್ಪಟ್ಟು ಅದರ ಜೊತೆಗೆ ಆಯಾ ರಾಜ್ಯಗಳಲ್ಲಿ ಆಯಾ ಸಂಸ್ಥೆಗಳಿಗೆ ಹೆಚ್ಚಿನ ಸರ್ಕಾರಿ ರಕ್ಷಣೆ ಸಹ ಇದ್ದರೆ ಅದು ಎಲ್ರಿಗೂ ಒಳ್ಳೆಯದು, ಆಯಾ ಸಹಕಾರಿ ಸಂಸ್ಥೆಗಳಿಗೂ ಒಳ್ಳೆಯದು, ಹಾಲು ಉತ್ಪಾದಕರಿಗೂ ಒಳ್ಳೆಯದು ಮತ್ತು ಗ್ರಾಹಕರಿಗೂ ಕೂಡ. ಈಗ ಎರಡು ಪ್ರಶ್ನೆ ಬರುತ್ತೆ. ಒಂದು, ಬೆಂಗಳೂರಿನಲ್ಲಿ ಬಂದು ಅಮೂಲ್ನವರು ಮಾರಾಟ ಮಾಡ್ತಾರೆ ಅಂದಾಗ ನಿಮ್ಮಂಥವ್ರು ವಿರೋಧಿಸ್ತೀರಾ? ನಂದಿನಿಯವರು ಮಾತ್ರ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಮಾರಾಟ ಮಾಡಬಹುದಾ? ಎರಡನೇದು, ಈಗ ಮೆಟ್ರೋದಲ್ಲಿ ಅಮೂಲ್ನವರು ಮಳಿಗೆ ಹಾಕಿದಾಗ ನೀವು ಯಾಕೆ ವಿಡಿಯೋ ಮಾಡಿ ರಾಜ್ಯ ಸರ್ಕಾರವನ್ನು ನಂದಿನಿಯವ್ರನ್ನ ಖಂಡಿಸ್ತಾ ಇಲ್ಲ ಅಂತ ಕೂಡ ನನ್ನ ಒಬ್ಬರು ಗೆಳೆಯರು ನನಗೆ ಮೆಸೇಜ್ ಕಳಿಸಿದರು. ಅಂದರೆ ಒಂದು ಕಡೆ ನೀವು ಅಮೂಲ್ ಬೇಡ ಅಂತ ಹೇಳೋದಾದರೆ ನಂದಿನಿನೂ ಕೂಡ ಹೊರಗಡೆ ಹೋಗಬಾರ್ದಲ್ವಾ ಅನ್ನೋದು. ಎರಡನೇದು, ನೀವು ಈ ಹಿಂದೆ BJP ಸರ್ಕಾರ ಇದ್ದಾಗ ಬೆಂಗಳೂರಿನಲ್ಲಿ ಅಮೂಲ್ ಮಾರಾಟ ಆಗ್ತಿದೆ ಅಂತಂದಾಗ ವಿರೋಧ ಮಾಡಿದ್ರಿ, ಈಗ ನೀವು ರಾಜ್ಯ ಸರ್ಕಾರವನ್ನು ಯಾಕೆ ವಿರೋಧ ಮಾಡೋದಿಲ್ಲ ಅಂತ. ಪಾಪ ಈ ಪ್ರಶ್ನೆ ಕೇಳಿದವರ ತಿಳುವಳಿಕೆನೇ ಆ ರೀತಿ ಇದೆ ಅಂತ ನಾನು ಸುಮ್ಮನಾಗ್ಬೋದಿತ್ತು. ಆದರೆ ಈ ರೀತಿ ಭಾಳ ಜನ ತಿಳಿದುಕೊಳ್ತಾರೆ. ಅವ್ರ ಪ್ರಕಾರ BJP ಮಾಡಿದಾಗಲೂ ಖಂಡಿಸ್ಬೇಕು, Congress ಸಂದರ್ಭದಲ್ಲಿ ಮೆಟ್ರೋದಲ್ಲಿ ಅಮೂಲ್ದು ನಾಲ್ಕು ಮಳಿಗೆ ಬಂದಾಗಲೂ ಅದೇ ರೀತಿ ಖಂಡಿಸ್ಬೇಕು ಅನ್ನೋದು ಅವರ ನಿಲುವು. ನನ್ನ ಮನವಿ ಇಷ್ಟೇ, ದಯವಿಟ್ಟು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಮೂಲ್ ಬಂದು ಕರ್ನಾಟಕದಲ್ಲಿ ಮಾರಾಟ ಮಾಡೋದು ಬೇಡವೇ ಬೇಡ ಅಂತ ಯಾರು ಹೇಳಿದ್ರು? ಯಾವಾಗಾದರೂ ಹೇಳಿದ್ರ? ಹಾಗಾದರೆ ಅಮೂಲ್ಗೆ ಮಾತ್ರ ಅಲ್ಲ, ಪ್ರಪಂಚದಲ್ಲೇ ಎರಡನೇ ದೊಡ್ಡ ಸ್ಥಾನದಲ್ಲಿರುವಂಥ ನೆಸ್ಲೆ ಕಂಪನಿ ಈ ದೇಶದ ಟಾಪ್ ಐದು ಖಾಸಗಿ ಹಾಲು ಉತ್ಪಾದಕ ಕಂಪನಿಗಳಾದಂಥ ಹಾಟ್ಸನ್ನು, ಪರಾಗು, ಡೋಡ್ಲಾ, ಹೆರಿಟೇಜು, ತಿರುಮಲ ಇವುಗಳು ಕೂಡ ಮಾರಬಾರ್ದಲ್ವಾ? ಅಮೂಲ್ಗೆ ಮಾತ್ರ ವಿರೋಧ ಅಂತನಾ? ಒಂದು ವೇಳೆ ಕರ್ನಾಟಕದಿಂದ ಹೊರಗಿರುವ ಕಂಪನಿಗಳು ಅಥವಾ ಸಹಕಾರಿ ಸಂಸ್ಥೆಗಳಿಗೆ ವಿರೋಧ ಮಾಡೋದು ಅಂದರೆ ಮೊದಲು ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಖಾಸಗಿ ಕಂಪನಿಗಳಿಗೆ ವಿರೋಧ ಮಾಡಬೇಕು ತಾನೆ. ನಾನು ಹೀಗೆ ಹೇಳಿದ್ರೆ ಒಂದು ಪ್ರಶ್ನೆ ಬರುತ್ತೆ, ಅದೇನು ಅಂತಂದರೆ, ಹೌದು, ಆದರೆ ನೀವು ಅಂದರೆ ಬಿ ಜೆ ಪಿಯ ನಡೆಯನ್ನು, ಅವರು ಅಮೂಲ್ನ ಬೆಂಬಲಿಸೋ ನಡೆಯನ್ನು ವಿರೋಧಿಸಿದ್ರಲ್ಲ, ಆಗ ಯಾಕೆ ವಿರೋಧಿಸಿದ್ರಿ? ಅಮೂಲ್ ಅನ್ನೋದು Narendra Modi ತವರು ರಾಜ್ಯವಾದ ಗುಜರಾತಿನ ಸಂಸ್ಥೆ ಅನ್ನೋ ಕಾರಣಕ್ಕಾಗೇ ವಿರೋಧಿಸಿದ್ರಿ, ನಿಮಗೆ ಮೋದಿ ಏನು ಮಾಡಿದ್ರು ತಪ್ಪು ಅಂತ ಅನ್ನೋದೇನೆ ಆ ಪ್ರಶ್ನೆ. ಈ ಪ್ರಶ್ನೆನ ಈಗ ಯಾರಾದರೂ ಕೇಳಿದ್ರು ಅಂತ ಅಲ್ಲ, ಆಗಲೇ ಅಂದರೆ BJP ಅಧಿಕಾರದಲ್ಲಿದ್ದಾಗ ಅಮೂಲ್ ಸಂಸ್ಥೆ ಬೆಂಗಳೂರಿನಲ್ಲಿ ವಿಸ್ತರಣೆಗೆ ಮುಂದಾಗಿದೆ ಅಂತ ಅಂದಾಗ ಬಂದ ಏನು ವಿರೋಧ ಬಂತು, ಆಗ BJP ಸಂಸದ ತೇಜಸ್ವಿ ಸೂರ್ಯ ಟೀಕೆ ಮಾಡಿದ್ರು. ಅವ್ರು ಹೇಳಿದ್ದು, ಅಮೂಲ್ ಸಹ ಭಾರತದ ಹೆಮ್ಮೆಯ ಬ್ರ್ಯಾಂಡೇ, ಅದನ್ನು ಇವರು ಕರ್ನಾಟಕದಲ್ಲಿ ವಿರೋಧಿಸ್ತಾ ಇರೋದು Narendra Modi ಅವ್ರನ್ನ ವಿರೋಧಿಸಬೇಕು ಅನ್ನೋ ಕಾರಣಕ್ಕೆ ಅಂತ.
Amul is operating in Karnataka from almost a decade. It's not that uh, there is a conspiracy that is being hatched today to bring Amul for the first time in Karnataka. There are eight or ten different multiple brands, milk brands that are available in Karnataka that are already trying to compete with Nandini in Karnataka. People of Karnataka very clearly know that this is not love towards Nandini, but it is hatred towards Amul because Amul is from Gujarat and the Prime Minister and Amit Shah ji are from Gujarat.
ಇದು ವಾಸ್ತವ ಹೌದಾ ಅಲ್ವಾ ಅಂತ ನೋಡೋಣ. ಕರ್ನಾಟಕದಲ್ಲಿ ಅಮೂಲ್ಗೆ ವಿರೋಧ ಆದಾಗ ಕೆಲವರು ರಾಜ್ಯದ ಹೊರಗಿಂದ ಯಾವುದೂ ಬರಬಾರ್ದು ಅಂತ ವಿರೋಧ ಮಾಡಿದ್ದು ನಿಜ. ಆದರೆ ಆಗ ನಮ್ಮ ಪ್ರಶ್ನೆ ಇದ್ದಿದ್ದು, ಹಾಗಿದ್ರೆ ನೀವು ಖಾಸಗಿ ಬ್ರ್ಯಾಂಡ್ಗಳಿಗೂ ಕೂಡ ವಿರೋಧ ಮಾಡಬೇಕು ಅಂತ. ಎರಡನೇದು, ನಂದಿನಿ ಹೊರಗಡೆ ಹೋಗಿ ಮಾರಾಟ ಮಾಡ್ಬೋದಾದರೆ ಅಮೂಲ್ ಕೂಡ ಬೆಂಗಳೂರಿಗೆ ಬಂದು ಮಾರಾಟ ಮಾಡ್ಬೋದು. ಸಮಸ್ಯೆ ಅದಲ್ಲ, ಸಮಸ್ಯೆ ಇದರಲ್ಲಿ ಇನ್ನೂ ಆಳವಾಗಿದೆ. ಈಗ ಮತ್ತೆ ಅಮೂಲ್ ವರ್ಸಸ್ ನಂದಿನಿ ಅಂತ ಬಂದಿರೋದ್ರಿಂದ ಈ ವಿಚಾರವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ನಲ್ಲಿ ನಾನು ಇದರ ಬಗ್ಗೆ ವಿಡಿಯೋ ಮಾಡಿದ್ದೆ, ಅದೇ ವಿಚಾರಗಳನ್ನು ಇನ್ನೊಮ್ಮೆ ಮಾತಾಡ್ತಾ ಇದ್ದೀನಿ. ಆಗ ನಮ್ಮ ವಿರೋಧದ ನೆಲೆ ಏನು, ಯಾಕೆ ಅಂತ ಗೊತ್ತಾಗುತ್ತೆ. ನಮ್ಮ ವಿರೋಧ ಇದ್ದಿದ್ದು ಅಮೂಲ್ ಬಂದು ಇಲ್ಲಿ ಮಾರಾಟ ಮಾಡ್ತಿದೆ ಅಂತ ಅಲ್ಲ, ಬದಲಿಗೆ ಇಡೀ ದೇಶದ ಸಹಕಾರಿ ಹಾಲು ಉತ್ಪಾದಕ ಮತ್ತು ವಿತರಕ ವ್ಯವಸ್ಥೆಯನ್ನ ವಿಲೀನ ಮಾಡುವ ಒಂದು ದುರುದ್ದೇಶ ಇತ್ತು. ಜೊತೆಗೆ ಇಡೀ ದೇಶದ ಹಾಲು ಉತ್ಪಾದಕ ವಲಯವನ್ನ ಮತ್ತು ಅದರ ವಿತರಣಾ ವಲಯವನ್ನ ನಿಧಾನಕ್ಕೆ ಮುಖೇಶ್ ಅಂಬಾನಿ ಪದತಲಕ್ಕೆ ಅರ್ಪಿಸುವ ಅಪಾಯ ಇತ್ತು. ಇದನ್ನ ನಾವು ಹಿಂದೆ ಕೂಡ ಮಾತಾಡಿದ್ದು. ಇದ್ರ ಬಗ್ಗೆ ಇನ್ನೊಮ್ಮೆ ಪೂರ್ಣ ವಿವರವನ್ನು ಇಲ್ಲಿ ಕೊಡ್ತೀನಿ, ದಯವಿಟ್ಟು ಕೊನೆಯವರೆಗೆ ಇದನ್ನು ಕೇಳಿ. ಅಮೂಲ್ ಈ ದೇಶದ ಒಂದು ದೊಡ್ಡ ಭಾರತದ ಬ್ರ್ಯಾಂಡ್ ಹೌದು. ಅದನ್ನು ಎಪ್ಪತ್ತಾರು ವರ್ಷಗಳ ಕೆಳಗೆ ಡಿಸೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿ ಡಾಕ್ಟರ್ ವರ್ಗೀಸ್ ಕುರಿಯನ್ ಮತ್ತು ತ್ರಿಭುವನ್ ದಾಸ್ ಕಿಶಿಬಾಯ್ ಪಟೇಲ್ ಅನ್ನೋರು ಸ್ಥಾಪನೆ ಮಾಡಿದರು. ಇದರಿಂದ ಹೈನುಗಾರಿಕೆ ಉದ್ಯಮ ಮುಖ್ಯವಾಗಿ ಆ ಭಾಗದಲ್ಲಿ ಮತ್ತು ದೇಶದ ಉಳಿದ ಭಾಗಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತು. ವರ್ಗೀಸ್ ಕುರಿಯನ್ ಅವರು ಕೇರಳ ಮೂಲದ ಇಂಜಿನಿಯರ್, ಅವರನ್ನ ಕ್ಷೀರಕ್ರಾಂತಿಯ ಹರಿಕಾರ ಅಂತ ಕೂಡ ಕರೀತಾರೆ. ಅಮೂಲ್ ಮಾದರಿಯಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಮಿಲ್ಕ್ ಯೂನಿಯನ್ ಬಂತು. ತಮಿಳುನಾಡಿನಲ್ಲಿ ಆವಿನ್ ಹೆಸರಿನಲ್ಲಿದೆ, ಕೇರಳದಲ್ಲಿ ಮಿಲ್ಮಾ ಅನ್ನುವಂಥ ಹೆಸರಿನಲ್ಲಿದೆ. ಆದರೆ ಇವೆಲ್ಲದರ ಮಧ್ಯೆ ಅಮೂಲ್ನ ಪ್ರಮಾಣದಲ್ಲೇ ಅಲ್ಲದೇ ಇದ್ರೂ ಕೂಡ ಭಾಳ ಎತ್ತರಕ್ಕೆ ಬೆಳೆದು ನಿಂತ ಸಂಸ್ಥೆ ಅಂತಂದರೆ ಅದು ಕೆ ಎಮ್ ಎಫ್, ಅಂದರೆ ನಮ್ಮ ಕರ್ನಾಟಕದ ಹಾಲು ಮಹಾಮಂಡಳ. ಅದರ ಬ್ರ್ಯಾಂಡ್ ಹೆಸರೇ ನಂದಿನಿ. ಕೆ ಎಮ್ ಎಫ್ ಅಡಿಯಲ್ಲಿ ಒಟ್ಟು ಹದಿನೇಳು ಸಾವಿರದ ಹದಿನಾಲ್ಕು ನೋಂದಾಯಿತ ಸಂಘಗಳಿವೆ. ಅದರಲ್ಲಿ ಹದಿನೈದು ಸಾವಿರದ ನಲವತ್ತ್ಮೂರು ಸಂಘಗಳು ಸಕ್ರಿಯ ಆಗಿದೆ. ಪ್ರತಿದಿನ ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಲೀಟರ್ ಸರಾಸರಿ ಹಾಲು ಉತ್ಪಾದನೆ ಆಗುತ್ತೆ. ಎಂಟರಿಂದ ಹತ್ತು ಲಕ್ಷ ಲೀಟರ್ ಮೊಸರು ಉತ್ಪಾದನೆ ಆಗುತ್ತೆ. ಪ್ರತಿದಿನ ಹಾಲು ಮೊಸರು ಅಲ್ಲದೆ ತುಪ್ಪ, ಐಸ್ ಕ್ರೀಮು, ಬೆಣ್ಣೆ, ಕಾಜು, ಮೈಸೂರು ಪಾಕ್, ಪೇಡ, ಇನ್ನೂ ಮುಂದಕ್ಕೆ ಹೋಗಿ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು, ಹೀಗೆ ಹಲವಾರು ಪದಾರ್ಥಗಳನ್ನು ತಯಾರು ಮಾಡ್ತಾರೆ. ಇವೆಲ್ಲ ಪದಾರ್ಥಗಳು ಒಂದೇ ಬ್ರ್ಯಾಂಡು ನಂದಿನಿ ಹೆಸರಿನಲ್ಲಿ ತಯಾರಾಗುತ್ತೆ. ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಹಾಲು ಒಕ್ಕೂಟದ ಆದಾಯ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಇತ್ತು.
ಈ ಕೆ ಎಮ್ ಎಫ್ನ ವಾರ್ಷಿಕ ವಹಿವಾಟೆ ಆಗ ಹತ್ತೊಂಬತ್ತು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಇತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಆದಾಯ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಪಾಯಿಂಟ್ ಆರು ಕೋಟಿ ರೂಪಾಯಿ ಆಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆದಾಯ ಇನ್ನೊಂದು ಸ್ವಲ್ಪ ಏರಿಕೆಯಾಗಿ ಐದು ಸಾವಿರದ ಮುನ್ನೂರ ಐವತ್ತಾರು ಪಾಯಿಂಟ್ ಎರಡು ಕೋಟಿ ರೂಪಾಯಿ ತಲುಪಿತು. ಕೆ ಎಮ್ ಎಫ್ನ ನಮ್ಮ ರಾಜ್ಯದಲ್ಲಿ ಕೃಷಿಯನ್ನು ಅವಲಂಬಿಸಿರುವ ಮತ್ತು ವಿಶೇಷವಾಗಿ ಮಹಿಳೆಯರು ಇದರ ಜೊತೆಯಲ್ಲಿ ತೊಡಗಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಪ್ರತಿದಿನ ಸರಾಸರಿ ಇಪ್ಪತ್ತಾರು ಲಕ್ಷ ರೈತರು ಇದನ್ನು ನಂಬಿಕೊಂಡು ಜೀವನ ಮಾಡ್ತಿದ್ದಾರೆ. ಕೆ ಎಮ್ ಎಫ್ ಈ ನಂದಿನಿ ಬ್ರ್ಯಾಂಡ್ಗೆ ದೊಡ್ಡ ಶಕ್ತಿ ಇದೆ. ಅದರಲ್ಲಿ ಭ್ರಷ್ಟಾಚಾರ ಇದೆ, ಸ್ವಜನ ಪಕ್ಷಪಾತ ಇದೆ, ಅವೆಲ್ಲ ಹೋಗಬೇಕು. ಬೇರೆ ಬೇರೆ ಜಿಲ್ಲಾ ಯೂನಿಯನ್ಗಳ ಎಲೆಕ್ಷನ್ ನಡೀತಾ ಇರುವಂಥ ರೀತಿ ನಡೆದ್ರೆ ಇದೊಂದು ಮುಂದಕ್ಕೆ ದೊಡ್ಡ ಸಮಸ್ಯೆ ಆಗ್ಬೋದು. ಕರ್ನಾಟಕದಲ್ಲಿ ಒಳ್ಳೆಯ ರಾಜಕಾರಣ ಹುಟ್ಟಬೇಕು, ಸುಭದ್ರ ಆರ್ಥಿಕ ಬೆಳವಣಿಗೆ ಆಗಬೇಕು ಅಂತ ಬಯಸುವಂಥ ಎಲ್ಲರೂ ಕೂಡ ನಂದಿನಿ ಕೆ ಎಮ್ ಎಫ್ ಸುತ್ತ ನಡೀತಿರುವಂಥ ಇಂಥ ಬೆಳವಣಿಗೆಗಳ ಬಗ್ಗೆ ಕಾಳಜಿ ತೋರಬೇಕು. ಆದರೆ ಬಿ ಜೆ ಪಿಯಿಂದ ಉಂಟಾಗಿರುವಂಥ ಅಪಾಯ ಏನಿದೆ ಅದು ಇವೆಲ್ಲಕ್ಕಿಂತ ಮಿಗಿಲಾದ್ದು. ಈ ಸಹಕಾರಿ ಸಂಸ್ಥೆಗಳನ್ನು ವಿಲೀನ ಮಾಡ್ತೀವಿ ಅಂತ ಹೊರಟಿರೋದು ನಂದಿನಿ ಮತ್ತು ಅಮೂಲ್ ನಡುವಿನ ಸಮಸ್ಯೆ ಅಲ್ಲ ಇದು. ಬದಲಿಗೆ ಇವೆಲ್ಲವನ್ನೂ ಕೂಡ ಕೇಂದ್ರೀಕರಣ ಮಾಡೋದ್ರಿಂದ ಸ್ಥಳೀಯ ಬ್ರ್ಯಾಂಡ್ಗಳನ್ನು ಕಿತ್ತಾಕುವಂಥದ್ದು ಒಂದು ಸಮಸ್ಯೆ ಆದರೆ, ನಿಧಾನಕ್ಕೆ ಕರ್ನಾಟಕದಂಥ ರಾಜ್ಯಗಳಿಗೆ ಮತ್ತು ನಮ್ಮ ರೈತರಿಗೆ, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ, ನಮ್ಮ ಹಾಲು ಮಹಾಮಂಡಳಕ್ಕೆ ಆಗುವಂಥ ಸಮಸ್ಯೆ ಏನಿದೆ ಅದು ಇವೆಲ್ಲಕ್ಕಿಂತ ಮಿಗಿಲಾದ್ದು. ಏನಿದು ವಿಲೀನ ಸಮಸ್ಯೆ? ಈ ವಿಲೀನ ಸಮಸ್ಯೆ ಯಾವಾಗ ಹುಟ್ಕೊಳ್ತು ಅಂತ ಕೆದಕಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರ ಜುಲೈನಲ್ಲಿ ಇದುವರೆ ತನಕ ಕೇಂದ್ರದಲ್ಲಿ ಅಸ್ತಿತ್ವದಲ್ಲೇ ಇರದೇ ಇದ್ದಂಥ ಒಂದು ಸಚಿವಾಲಯವನ್ನು Narendra Modi ಸರ್ಕಾರ ಸ್ಥಾಪನೆ ಮಾಡುತ್ತೆ. ಅದರ ಹೆಸರು ಸಹಕಾರಿ ಇಲಾಖೆ. ಸಹಕಾರಿ ಇಲಾಖೆ ಅಂತ ಒಂದು ಒಕ್ಕೂಟ ಸರ್ಕಾರದಲ್ಲಿ ಇರಲಿಲ್ಲ. ಇದಕ್ಕೆ ಮಂತ್ರಿ ಬೇರೆ ಯಾರೂ ಅಲ್ಲ, ಗೃಹ ಸಚಿವರು ಆಗಿದ್ದಂಥ ಅಮಿತ್ ಶಾ. ಇದಾದ ಮೇಲೆ ಸಹಕಾರಿ ಕ್ಷೇತ್ರಕ್ಕೆ ಒಂದು ಕೇಂದ್ರೀಕರಣದ ಕಂಟಕ ಅಂಟಿಕೊಳ್ಳುತ್ತೆ. ಈ ಕೇಂದ್ರೀಕರಣದ ಕಂಟಕದ ಭಾಗವಾಗಿಯೇ ಸಹಕಾರಿ ಇಲಾಖೆ ಒಕ್ಕೂಟ ಸರ್ಕಾರದ ಭಾಗವಾಗಿ ಸ್ಥಾಪನೆ ಆಯಿತು. ಈ ಸಹಕಾರಿ ಇಲಾಖೆ ಅಂತ ಮಾಡಿದ ತಕ್ಷಣ ಈ ವಿಲೀನ ಆಗ್ಬಿಡುತ್ತೆ ಮತ್ತು ನಾಳೆ ನಮ್ಮ ಸ್ವಾಯತ್ತತೆ ಹೋಗ್ಬಿಡುತ್ತೆ ಅನ್ನೋದು ಕೇವಲ ಊಹೆನಾ ಅಥವಾ ನಿಜಾನ ಅಂತ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗೋದು ಇದು ಊಹೆ ಅಲ್ಲ. ಎರಡು ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ಅಸ್ಸಾಂನಲ್ಲಿ ಸಹಕಾರಿ ವಲಯದ ಒಂದು ಸಮ್ಮೇಳನ ನಡೆಯುತ್ತೆ. ಸಹಕಾರಿ ಸಚಿವ ಅಮಿತ್ ಶಾ ಅವರು ಗುಜರಾತ್ ಸಹಕಾರಿ ಹಾಲು ಒಕ್ಕೂಟ ಅಮೂಲ್ ಇದನ್ನು ಈ ದೇಶದ ಬೇರೆ ರಾಜ್ಯಗಳ ಐದು ಹಾಲು ಒಕ್ಕೂಟದೊಂದಿಗೆ ವಿಲೀನಗೊಳಿಸಲಾಗುವುದು ಅಂತ ಅವರೇ ಹೇಳಿಕೆ ನೀಡಿದರು. ಸಹಕಾರಿ ಕ್ಷೇತ್ರದ ಮೇಲೆ ಒಕ್ಕೂಟ ಸರ್ಕಾರದ ಸಂಪೂರ್ಣ ಹಿಡಿತವನ್ನು ಸಾಧಿಸುವ ಸಲುವಾಗಿಯೇ ಅದೇ ವರ್ಷದ ಡಿಸೆಂಬರ್ ಏಳನೇ ತಾರೀಕು ಸಹಕಾರಿ ಮಂತ್ರಿಯೂ ಆಗಿರುವಂಥ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ಬಹುರಾಜ್ಯ ಸಹಕಾರಿ ಸಂಸ್ಥೆಗಳ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದ್ದಾರೆ. ಅದರ ಬಗ್ಗೆ ವಿರೋಧ ಪಕ್ಷಗಳು ಸಾಕಷ್ಟು ವಿರೋಧ ಮಾಡಿದ ಮೇಲೆ ಅದನ್ನು ಸದನ ಸಮಿತಿಯ ಅಧ್ಯಯನಕ್ಕೆ ಒಪ್ಪಿಸಬೇಕು ಅಂತ ಆಗ್ರಹಿಸಿದ್ರು. ಈ ಪ್ರಸ್ತಾಪಿತ ಮಸೂದೆ ಏನಿದೆ ಅದರ ಪ್ರಕಾರ ಬಹುರಾಜ್ಯ ಸಹಕಾರಿಗಳ ಚುನಾವಣೆಯ ಉಸ್ತುವಾರಿ ಸಂಪೂರ್ಣ ಕೇಂದ್ರದ್ದು.
ಬಹುರಾಜ್ಯ ಸಹಕಾರಿಯ ಆಡಳಿತ ಮಂಡಳಿಯಲ್ಲಿ ಕೇಂದ್ರದಿಂದ ನಾಮನಿರ್ದೇಶನಗೊಂಡಂಥ ಕನಿಷ್ಠ ಮೂವರು ಸದಸ್ಯರಿರ್ತಾರೆ. ಒಂದು ಸಹಕಾರಿ ಸಂಸ್ಥೆಯನ್ನು ಒಂದು ವೇಳೆ ಬರ್ಖಾಸ್ತು ಮಾಡಬೇಕು ಅಥವಾ ಆಡಳಿತಾಧಿಕಾರಿ ನೇಮಿಸಬೇಕು ಅನ್ನುವಂಥದ್ದು ಏನಾದ್ರು ತೀರ್ಮಾನ ಮಾಡಿದ್ರೆ ಅದನ್ನು ಮಾಡುವಂಥ ಅಧಿಕಾರ ಇರೋದು ಕೇಂದ್ರದ್ದು. ಅದರ ಹಣಕಾಸಿನ ಆಡಿಟಿಂಗು ಮತ್ತು ಶಿಸ್ತು ಕ್ರಮ ಇತ್ಯಾದಿಗಳ ಜವಾಬ್ದಾರಿ ಎಲ್ಲ ಕೇಂದ್ರದ್ದು. ಅರ್ಥಾತ್ ಒಂದು ಬಹುರಾಜ್ಯ ವಹಿವಾಟಿರುವಂಥ ಸಹಕಾರಿ ಸಂಸ್ಥೆ ಮೇಲೆ ಅದರ ಮೂಲ ರಾಜ್ಯಗಳ ಅಧಿಕಾರ ಸಂಪೂರ್ಣವಾಗಿ ಇಲ್ಲವಾಗಿ ಕೇಂದ್ರದ್ದೇ ಅಧಿಕಾರ ಆಗುತ್ತೆ. ಅಂದರೆ ಒಂದು ವೇಳೆ ಅಮೂಲ್ ನಂದಿನಿ ವಿಲೀನ ಆಗಿ ಒಂದು ಬಹುರಾಜ್ಯ ಸಹಕಾರಿ ಸಂಸ್ಥೆಯಾಗಿ ರೂಪುಗೊಂಡ್ರೆ ಅದರ ಸಂಪೂರ್ಣ ಉಸ್ತುವಾರಿ ಅಧಿಕಾರ ಅಮಿತ್ ಶಾ ನೇತೃತ್ವದ ಒಕ್ಕೂಟದ ಸಹಕಾರಿ ಇಲಾಖೆಯದ್ದೇ ಆಗುತ್ತೆ. ಈಗಾಗಲೇ ಅಮೂಲ್ ಸಂಸ್ಥೆ ಆ ರೀತಿಯಲ್ಲಿ ಏನು ಒಂದು ಬಹುರಾಜ್ಯ ಸಹಕಾರಿ ಮಾಡಿದೆ, ಅದರ ಮುಂದಿನ ಹೆಜ್ಜೆ ನಂದಿನಿ ಮತ್ತು ಕೆ ಎಂ ಎಫ್ನ ವಿಲೀನ ಮಾಡ್ಕೊಳ್ಳೋದಾಗುತ್ತೆ. ಹೀಗೆ ವಿಲೀನ ಮಾಡಿದ್ರೆ ರಾಜ್ಯದ ಸಂಪೂರ್ಣ ನಿಯಂತ್ರಣ ಕಳೆದುಕೊಳ್ಳಬೇಕಾಗುತ್ತೆ. ಈ ಕೇಂದ್ರೀಕರಣದಿಂದ ರಾಜ್ಯದ ಯಾವುದೋ ಮೂಲೆಯಲ್ಲಿರ್ತಕ್ಕಂಥ ಸಣ್ಣ ಸಹಕಾರಿ ಸಂಘ ಕೂಡ ಅವರೇ ನಿರ್ವಹಿಸ್ತಾ ಇದ್ದಂಥ ಅಧಿಕಾರ ಕೂಡ ಕಳ್ಕೊಳ್ತಾರೆ. ಇದಕ್ಕೆ ಬೇರೆ ಬೇರೆ ರೀತಿಯ ಕಾರಣವನ್ನು ಅಮಿತ್ ಶಾ ಅವರು ಕೊಡ್ಬೋದು. ದೇಶದ ಹೈನುಗಾರಿಕೆ ಉದ್ಯಮ ಮತ್ತು ಹಾಲು ಉತ್ಪಾದಕರ ಸಂಘಗಳು ಕೂಡ ಬಿಕ್ಕಟ್ಟಿಗೆ ಸಿಕ್ಕಾಕೊಂಡಿವೆ. ಒಂದೊಂದು ಸರಿ ಅತಿಯಾದ ಉತ್ಪಾದನೆ ಸಮಸ್ಯೆ ಆದರೆ ಇನ್ನೊಂದು ಸರಿ ಉತ್ಪಾದನೆಯಲ್ಲಿರ್ತಕ್ಕಂಥ ಏರುಪೇರು ಅದಕ್ಕೆ ಕಾರಣ, ವಾತಾವರಣದಲ್ಲಿರ್ತಕ್ಕಂಥ ಬದಲಾವಣೆ ಅಂದರೆ ಕ್ಲೈಮೇಟ್ ಚೇಂಜ್ ಕೂಡ ಇದಕ್ಕೆ ಕಾರಣ. ಹೀಗಾಗಿ ನಾವು ಇವನ್ನೆಲ್ಲ ಕೂಡ ಒಟ್ಟು ಸೇರಿಸಬೇಕು. ಯಾಕಂದರೆ ಈ ಸಮಸ್ಯೆ ಅಮೂಲನ್ನು ಬಾಧಿಸಿದೆ, ನಂದಿನಿನೂ ಬಾಧಿಸಿದೆ. ಉತ್ಪಾದನೆ ಕಡಿಮೆ ಆದಾಗ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ನೆರವನ್ನು ಪಡ್ಕೊಳ್ಳೋದು ಆದರೆ ಒಳ್ಳೆಯದಲ್ವಾ ಅಂತ. ಅಷ್ಟೇ ಆದರೆ ಏನೂ ಸಮಸ್ಯೆ ಆಗ್ತಿರ್ಲಿಲ್ಲ, ಆದರೆ ಅಷ್ಟೇ ಇರೋದಿಲ್ಲ. ಈ ಕೇಂದ್ರೀಕರಣಕ್ಕೆ ಬೇರೆ ಆಯಾಮಗಳಿವೆ. ಕಳೆದ ಡಿಸೆಂಬರ್ನಲ್ಲಿ ಮಂಡ್ಯಕ್ಕೆ ಬಂದಿದ್ದಾಗ ಅಮಿತ್ ಶಾ ಅವರು ಒಂದು ಹೇಳಿಕೆ ನೀಡಿದರು. ಆ ಹೇಳಿಕೆ ಏನು ಅನ್ನೋದನ್ನು ನೋಡೋಣ.
कि अमूल नंदिनी दोनों इकट्ठा होकर कर्नाटक के हर गांव में प्राइमरी डेयरी हो, इस दिशा में काम करेंगे और तीन साल में कर्नाटक में एक भी गांव ऐसा नहीं होगा जहां पर प्राइमरी डेयरी नहीं होगी।
ಸಚಿವ ಅಮಿತ್ ಶಾ ಅವರು ಈ ಹೇಳಿಕೆ ನೀಡಿರೋದು ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಮೂವತ್ತನೇ ತಾರೀಕು ಮಂಡ್ಯ ಜಿಲ್ಲೆ ಮದ್ದೂರು ತಾಲ್ಲೂಕು ಗೆಜ್ಜಲಗೆರೆಯಲ್ಲಿರ್ತಕ್ಕಂಥ ಜಿಲ್ಲಾ ಹಾಲು ಒಕ್ಕೂಟದ ಆವರಣದಲ್ಲಿ ಮೆಗಾ ಡೈರಿ ಉದ್ಘಾಟಿಸಿದಂಥ ಸಂದರ್ಭದಲ್ಲಿ. ಗೆಜ್ಜಲಗೆರೆಯಲ್ಲಿ ಅವ್ರು ಹೇಳಿದಂಥ ಈ ಮಾತು ನಿಜಾನ? ಅಂದರೆ ಉತ್ಪಾದನೆಯಲ್ಲಿ ಆಗ್ತಕ್ಕಂಥ ಏರುಪೇರನ್ನು ನಮ್ಮ ಮಿಲ್ಕ್ ಯೂನಿಯನ್ಗಳಿಗೆ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ನಂದಿನಿ ಆ ರೀತಿಯಲ್ಲಿ ಬಿಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ ಅಂದರೆ ಅದನ್ನು ನಿಭಾಯಿಸಿದೆಯಾ ಇಲ್ವಾ? ಹಿಂದೆ ಬೇಸಿಗೆಯಲ್ಲಿ ಉತ್ಪಾದನೆ ಕಡಿಮೆ ಆಗ್ತಾ ಇದ್ದಿದ್ದರಿಂದ ಒಟ್ಟಾರೆಯಾಗಿ ಓವರ್ ಪ್ರೊಡಕ್ಷನ್ ಇದ್ದರೂ ಕೂಡ ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ನಂತರ ಎಷ್ಟರ ಮಟ್ಟಿಗೆ ಓವರ್ ಪ್ರೊಡಕ್ಷನ್ ಆಯಿತು ಅಂದರೆ ಹಾಲಿಗೆ ಸಂಬಂಧಪಟ್ಟಂಥ ಎಲ್ಲ ಉತ್ಪನ್ನಗಳನ್ನು ಅದು ಮಾಡಬೇಕಾಗಿ ಬಂತು. ಹಾಲಿನ ಪುಡಿ ಮಾಡಿದ್ರು, ಅದು ಇದು ಅಂತ ಹೊಸ ಉತ್ಪನ್ನಗಳನ್ನ ಮಾಡಬೇಕಾಗಿ ಬಂತು.
ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿಮೂರರಲ್ಲಿ ಕ್ಷೀರಭಾಗ್ಯ ಅಂತ ಯೋಜನೆ ಜಾರಿಗೆ ತಂದು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಎಲ್ಲ ಮಕ್ಕಳಿಗೆ ಇದನ್ನು ವಿತರಿಸೋಕ್ಕೆ ಶುರು ಮಾಡಿದರು. ಕೆ ಎಮ್ ಎಫ್ಗೇನೆ ಹಣ ಹೊಂದಿಸೋದಕ್ಕೆ ಕಷ್ಟ ಆದಾಗ ಕೆ ಎಮ್ ಎಫ್ ಅಧಿಕಾರಿಗಳು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಅನುದಾನ ಕೊಡಬೇಕು ಅಂತ ವಿನಂತಿ ಮಾಡಿದ್ರು. ಸುಮಾರು ವರ್ಷಕ್ಕೆ ಎಂಟುನೂರು ಕೋಟಿ ರೂಪಾಯಿ ಅನುದಾನನ ಕೊಡಲಾಗಿತ್ತು. ಪ್ರೊಡಕ್ಷನ್ ಕಡಿಮೆ ಆದಾಗಲೂ ಜಾಸ್ತಿ ಆದಾಗಲೂ ರಾಜ್ಯ ಸರ್ಕಾರ ಈ ರೀತಿಯಾದಂಥ ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದೆ. ಇವೆಲ್ಲ ಬೆಳವಣಿಗೆಗಳ ಮಧ್ಯೆ ನಂದಿನಿ ದೋಸೆ ಹಿಟ್ಟಿನ ತನಕ ಮುಂದುವರೆದಿದೆ. ದೋಸೆ ಹಿಟ್ಟಿಗೂ ಹಾಲಿಗೂ ಏನು ಸಂಬಂಧ? ಹಾಲಲ್ಲಿ ಸಿಗುವಂಥ ವೇ ಪ್ರೋಟೀನನ್ನು ಈ ದೋಸೆ ಹಿಟ್ಟಿಗೆ ಹಾಕಿ ಅದರಲ್ಲಿರುವಂಥ ಪ್ರೋಟೀನ್ ಅಂಶದ ಹೆಚ್ಚಳ ಮಾಡೋದೇನಿದೆ, ಇದು ನಂದಿನಿಯ ಸಾಧನೆ. ಹಾಗಾಗಿ ಕೆ ಎಮ್ ಎಫ್ ಅದಕ್ಕೂ ಕೂಡ ಕೈ ಹಾಕ್ತು. ಅಂದರೆ ಈ ರೀತಿ ಎಲ್ಲ ಸವಾಲುಗಳನ್ನು ಎದುರಿಸಿ ರಾಜ್ಯ ಸರ್ಕಾರದ ಬೆಂಬಲವನ್ನು ತೆಗೆದುಕೊಂಡು ನಂದಿನಿ ಕೆ ಎಮ್ ಎಫ್ ಉಳ್ಕೊಂಡಿದೆ, ಬೆಳೀತಾ ಇದೆ. ಹೀಗೆ ಬೆಳೀತಾ ಇರಬೇಕಾದ್ರೇ ಅಮಿತ್ ಶಾ ಅವರ ಬಿ ಜೆ ಪಿಯ ಅಥವಾ ಒಕ್ಕೂಟ ಸರ್ಕಾರದ ವತಿಯಿಂದ ವಿಲೀನದ ಪ್ರಸ್ತಾಪ ಬಂತು. ಬರೀ ವಿಲೀನದ ಪ್ರಸ್ತಾಪ ಮಾತ್ರ ಅಲ್ಲ, ಅದಕ್ಕೊಂದು ಕಾಯ್ದೆಯ ರೂಪವನ್ನು ಕೊಡೋಕ್ಕೆ ಹೊರಟರು. ನಿಮಗೆ ಗೊತ್ತಿರ್ಬೋದು, ಸಂವಿಧಾನದ ಏಳನೇ ಶೆಡ್ಯೂಲಿನ ಪ್ರಕಾರ ಸಹಕಾರಿ ವಲಯ ರಾಜ್ಯ ಪಟ್ಟಿಯಲ್ಲಿ ಬರುತ್ತೆ. ಒಕ್ಕೂಟ ಸರ್ಕಾರದ ಪಟ್ಟಿಯಲ್ಲೂ ಬರೋದಿಲ್ಲ, ಸಮವರ್ತಿ ಪಟ್ಟಿಯಲ್ಲೂ ಬರೋದಿಲ್ಲ. ಒಕ್ಕೂಟ ಸರ್ಕಾರದ ಪಾತ್ರ ಏನಿದ್ರು ಬಹುರಾಜ್ಯ ಸಹಕಾರಿಗಳ ವಿಚಾರಕ್ಕೆ ಸೀಮಿತವಾಗಿರಬೇಕು, ಅಥವಾ ಅನುದಾನ ಕೊಡೋದು, ಪಾಲಿಸಿ ಸಹಕಾರ ಕೊಡೋದು, ಇಷ್ಟು ಮಾತ್ರ. ಆದರೆ ಎನ್ ಡಿ ಡಿ ಬಿ ಅಂದರೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಮುಖಾಂತರ ಏನು ಅನುದಾನ ಕೊಡಬೇಕು, ಆ ಶಕ್ತಿ ಇಟ್ಕೊಂಡು ಬೆದರಿಸಿ ಕೆಲವರಿಗೆ ಹೆಚ್ಚು ಅನುದಾನ ಕೊಟ್ಟು ಮಿಕ್ಕವರಿಗೆ ಕಡಿಮೆ ಮಾಡಿ, ನೀವು ಜೊತೆ ಸೇರಿಕೊಂಡ್ರೆ ಮಾತ್ರ ನಿಮಗೂ ಅನುದಾನ ಅಂತ ಧಮಕಿ ಹಾಕಿ ಬಹುರಾಜ್ಯ ಸಹಕಾರಿ ವ್ಯವಸ್ಥೆ ಒಳಗಡೆ ನಂದಿನಿಯನ್ನು ಗುಳುಂ ಮಾಡುವಂಥ ಸಾಧ್ಯತೆ ಇದೆ. ಇದು ಹಿಂಗೆ ಮಾಡಲ್ಲ ಅಂತ ನಾವು ಅಂದ್ಕೊಳ್ಳೋಕ್ಕೆ ಕಾರಣ ಇಲ್ಲ. ತ್ರಿಭಾಷಾ ಸೂತ್ರ ಜಾರಿ ಮಾಡದೇ ಇದ್ದರೆ ನಿಮಗೆ ಶಿಕ್ಷಣದ ಅನುದಾನವನ್ನೇ ಕೊಡಲ್ಲ ಅಂತ ತಮಿಳುನಾಡಿಗೆ ಇದೇ ಒಕ್ಕೂಟ ಸರ್ಕಾರ ಹೇಳ್ತು ಅನ್ನೋದನ್ನು ನಾವು ಮರಿಬಾರ್ದು. ಹಾಗಾಗಿನೇ ಬಿ ಜೆ ಪಿಯವರು ಅಮೂಲ್ ಬಗ್ಗೆ ಮಾತಾಡಿದಾಗ ಅದರ ಹಿಂದೆ ಈ ರೀತಿಯಾದಂಥ ವಿಲೀನ, ಸಂವಿಧಾನದಲ್ಲಿ ಅವಕಾಶ ಇಲ್ಲದೆ ಇರತಕ್ಕಂಥ ಒಂದು ಸಹಕಾರಿ ಇಲಾಖೆಯನ್ನು ಮಾಡೋದು, ಆ ಸಹಕಾರಿ ಇಲಾಖೆಯಿಂದ ಬಹುರಾಜ್ಯ ಸಹಕಾರಿಗಳ ಬಗ್ಗೆ ಮಾತ್ರ ಮಾತಾಡ್ತೀವಿ ಅಂತ ಹೇಳಿ ರಾಜ್ಯಗಳಲ್ಲಿರ್ತಕ್ಕಂಥ ಬಲಾಢ್ಯವಾದಂಥ ಸಹಕಾರಿ ವ್ಯವಸ್ಥೆಯನ್ನು ಅಷ್ಟನ್ನು ಕೂಡ ಒಕ್ಕೂಟ ಸರ್ಕಾರದ ಕಡೆಗೆ ತೆಗೆದುಕೊಂಡು ಹೋಗೋದು, ಇದು ನಮಗೆ ಈ ಅಪಾಯ ಎದ್ದು ಕಾಣುತ್ತೆ. ಇದು Narendra Modi ಅವರ ಕಾಲದಲ್ಲಿ ಮಾತ್ರ ಶುರುವಾಗಿದ್ದಲ್ಲ. ಬಹುರಾಜ್ಯ ಸಹಕಾರಿ ಸಂಘಗಳ ಕಾಯ್ದೆ ಅಂತ ಈ ಹಿಂದೆ ಬಂದಿದ್ದು ಕೂಡ ಎರಡು ಸಾವಿರದ ಎರಡರಲ್ಲಿ, ಅಂದರೆ ವಾಜಪೇಯಿಯವರು ಪ್ರಧಾನಿಯಾಗಿದ್ದಾಗ. ಬಿ ಜೆ ಪಿಯವರಿಗೆ ಸದಾಕಾಲ ಅದು Narendra Modi ಅವರಿರಲಿ ವಾಜಪೇಯಿ ಅವರಿರಲಿ ಸೈದ್ಧಾಂತಿಕವಾಗಿ ಕೇಂದ್ರೀಕರಣದ್ದೇ ಜಪ. ಅವ್ರ ಸರ್ಕಾರ ಬಂದಾಗ Congress ಗಿಂತ ವಿಪರೀತ ಕೇಂದ್ರೀಕರಣ ಆಗ್ತಾ ಇರುತ್ತೆ ಅನ್ನೋದು ನಮ್ಮ ವಿರೋಧಕ್ಕೆ ಕಾರಣ. ಹಾಗಾಗಿ ನಮ್ಮ ವಿರೋಧ ಅಮೂಲ್ ಅನ್ನುವಂಥ ಒಂದು ಬ್ರ್ಯಾಂಡ್ ನಮ್ಮಲ್ಲಿ ಬಂದು ಮಾರಾಟ ಮಾಡ್ತಿದ್ದಾರೆ ಅನ್ನೋದಕ್ಕೆ ನಮ್ಮ ವಿರೋಧ ಅಲ್ಲ. ಬೆಂಗಳೂರಿಗೆ ಡೋಡ್ಲಾ, ಹಾಟ್ಸನ್ನು, ನೆಸ್ಲೆ ಬಂದರೆ ಅದಕ್ಕೆ ನಮ್ಮಿಂದ ಜಾಸ್ತಿ ವಿರೋಧ ಇರಬೇಕಾಗಿ ನೋಡಿದ್ರೆ ಅಮೂಲ್ ಬಗ್ಗೆ ಅಲ್ಲ. ಅಮೂಲ್ ಅನ್ನೋದು ಬಹುರಾಜ್ಯ ಸಹಕಾರಿ ವ್ಯವಸ್ಥೆ ಮೂಲಕ ನಂದಿನಿಯನ್ನು ಮುಳುಗಿಸೋದಾದರೆ ನಮ್ಮ ವಿರೋಧ.
ಆ ಮೂಲಕ ನಮ್ಮೂರಿನ ಹಾಲಿನ ಡೈರಿಯನ್ನೂ ಅಮಿತ್ ಶಾ ಆಳ್ವಿಕೆಗೆ ಒಪ್ಪಿಸೋದಾದರೆ ಅದಕ್ಕೆ ನಮ್ಮ ವಿರೋಧ. ಸ್ನೇಹಿತರೆ, ಇದು ಕೇವಲ ಅಮೂಲ್ ಅನ್ನುವಂಥ ಒಂದು ಸಹಕಾರಿ ಸಂಸ್ಥೆ ಇನ್ನೊಂದು ರಾಜ್ಯದ ಸಹಕಾರಿ ಸಂಸ್ಥೆಯನ್ನು ಮುಳುಗಿಸೋದಷ್ಟೇ ಅಲ್ಲ, ಇದಿಷ್ಟಕ್ಕೆ ನಿಲ್ಲೋದಿಲ್ಲ. ಇದು ಸಹಕಾರಿ ಕ್ಷೇತ್ರದ ಮಾತ್ರ ಅಲ್ಲ. ಬದಲಿಗೆ ಗುಜರಾತ್ ಮೂಲದ ಅಂಬಾನಿ ಮತ್ತು ಅದಾನಿ ಅನ್ನುವಂಥ ಇಬ್ಬರು ಉದ್ಯಮಿಗಳ ಕೈಗೆ ದೇಶದ ಹಲವಾರು ಉದ್ಯಮಿಗಳು ಹೋಗ್ತಿರೋದು ಮಾತ್ರ ಅಲ್ಲ, ಕೃಷಿ ಕ್ಷೇತ್ರ ಕೂಡ ಅವ್ರ ಕೈಗೆ ಹೋಗಬೇಕು ಅಂತ ಕೃಷಿ ಕಾನೂನು ಜಾರಿಗೆ ಮಾಡೋಕೆ ಹೊರಟಿದ್ದೇ ಭಾಳ ಮುಖ್ಯವಾಗಿ ಅದೇ ಕಾರಣಕ್ಕೆ. ಹಾಗಾದರೆ ಈ ಆತಂಕ ಹಾಲಿನ ಕ್ಷೇತ್ರಕ್ಕೂ ಯಾಕೆ ಬಂದಿದೆ ಅಂತಂದರೆ, ಇದು ಕೇವಲ ಊಹೆ ಅಲ್ಲ. ಮುಖೇಶ್ ಅಂಬಾನಿಯವರ ರಿಲಯನ್ಸ್ ಅದು ಹಾಲಿನ ಕ್ಷೇತ್ರಕ್ಕೆ ಕೈ ಹಾಕಬೇಕು ಅಂತ ತೀರ್ಮಾನ ಮಾಡಿದೆ. ಅದಕ್ಕೆ ಗುಜರಾತ್ನ ಅಮೂಲ್ನ ಮುಖ್ಯಸ್ಥರಾಗಿದ್ದಂಥ ಆರ್ ಎಸ್ ಸೋದಿ ಅವರು ಈಗ ಅಂಬಾನಿಯವರ ರಿಲಯನ್ಸ್ ಕಂಪನಿಗೆ ಸೇರ್ಕೊಂಡಿದ್ದಾರೆ. ಅಂಬಾನಿ ಭಾರತ ಮಾತ್ರ ಅಲ್ಲ, ಜಗತ್ತಿನ ಎಷ್ಟೋ ದೇಶಗಳಲ್ಲಿ ಹಾಲಿನ ವಹಿವಾಟಿನಲ್ಲಿ ಏಕಸ್ವಾಮ್ಯ ಪಡೆಯೋದಕ್ಕೆ ಹೊರಟಿದ್ದಾರೆ. ಹೀಗಿರೋದ್ರಿಂದಾಗೆ ಅಂತಿಮವಾಗಿ ಅಂಬಾನಿ ಅಥವಾ ಅದಾನಿ ಕಡೆಗೆ ಈ ದೇಶದಲ್ಲಿರ್ತಕ್ಕಂಥ ಕೋಟ್ಯಂತರ ಕುಟುಂಬಗಳು ನೆಚ್ಚಿಕೊಂಡಿರುವಂಥ ಹೈನುಗಾರಿಕೆ ಉದ್ಯಮವನ್ನು ತೆಗೆದುಕೊಂಡು ಹೋಗುವ ಮೊದಲ ಹೆಜ್ಜೆ ಇದಾಗಿರ್ಬೋದು ಅನ್ನುವಂಥ ಅನುಮಾನ ಸೃಷ್ಟಿಯಾಗುತ್ತೆ. ಕರ್ನಾಟಕದಲ್ಲಿ ಎದ್ದಿರುವಂಥ ಈ ಆತಂಕ ಅಮೂಲ್ ಕುರಿತಾಗಿ ಮಾತ್ರ ಅಲ್ಲ, ಅಥವಾ ಅಮೂಲ್ನ ಹಾಲು ಉತ್ಪಾದಕರ ಕುರಿತಾಗಿ ಅಲ್ಲ, ಇದು ಕೇಂದ್ರೀಕರಣದ ವಿರುದ್ಧ ಮತ್ತು ಈ ಕೇಂದ್ರೀಕರಣದ ಮುಖಾಂತರ ನಂತರದಲ್ಲಿ ಅದು ಖಾಸಗೀಕರಣದ ಕಡೆಗೆ ಹೋಗುತ್ತೆ ಅನ್ನೋದರ ವಿರುದ್ಧ. ಕರ್ನಾಟಕದ ಅಸ್ಮಿತೆಯ ಪ್ರತೀಕವಾಗಿದ್ದಂಥ ಬ್ಯಾಂಕ್ ಕ್ಷೇತ್ರ ಈಗಾಗಲೇ ಆ ರೀತಿಯಲ್ಲಿ ಅವ್ರ ಕೈಗೆ ಹೋಗಿದೆ. ಹೈನುಗಾರಿಕೆಯೂ ಅದೇ ರೀತಿಯಲ್ಲಿ ಮುಳುಗಿ ಹೋಗ್ಬೋದು. ಅದು ಕೇವಲ ನಂದಿನಿ ಅಮೂಲ್ನಲ್ಲಿ ನಿಲ್ಲದೆ ಮುಂದಕ್ಕೆ ಬೇರೆ ಕ್ಷೇತ್ರದ ಕಡೆಗೂ ಕೂಡ ಹೋಗುತ್ತೆ. ಈ ವಿಚಾರದಲ್ಲಿ ನಮಗಿರುವಂಥ ವಿರೋಧ. ಐದು ರಾಜ್ಯಗಳ ವಿಲೀನ ಹೇಳಿಕೆ ಮತ್ತು ಜಿ ಎಸ್ ಟಿಯಿಂದ ಆಗಿರುವಂಥ ಕೇಂದ್ರೀಕರಣ ಇವೆಲ್ಲವೂ ಕೂಡ ನಮಗೆ ಮತ್ತೆ ಮತ್ತೆ ಕರ್ನಾಟಕದ ಬ್ಯಾಂಕ್ಗಳನ್ನು ನೆನಪಿಸ್ತದೆ. ಲಾಭದಲ್ಲಿದ್ದಂಥ ಕರ್ನಾಟಕದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕಟ್ಟಿದ್ದಂಥ ಮೈಸೂರು ಬ್ಯಾಂಕು, ವಾಮನ ಶ್ರೀನಿವಾಸ ಕುಡುವ ಅವರು ಕಟ್ಟಿದ್ದಂಥ ಸಿಂಡಿಕೇಟ್ ಬ್ಯಾಂಕು, ಹಾಜಿ ಅಬ್ದುಲ್ಲಾ ಕಟ್ಟಿದಂಥ ಕಾರ್ಪೊರೇಷನ್ ಬ್ಯಾಂಕು, ಅತ್ತಾವರ ಬಾಲಕೃಷ್ಣ ಶೆಟ್ಟಿ ಅವರು ಕಟ್ಟಿದ್ದಂಥ ವಿಜಯ ಬ್ಯಾಂಕನ್ನು ನಷ್ಟದಲ್ಲಿದ್ದಂಥ ಮಾರ್ವಾಡಿಗಳ ಬರೋಡಾ ಬ್ಯಾಂಕ್ ಜೊತೆಗೆ ವಿಲೀನ ಮಾಡಲಾಯಿತು. ಸಹಜವಾಗಿ ಇದೇ ರೀತಿ ನಂದಿನಿ ಸರದಿ ಕೂಡ ಬರುತ್ತೆ ಅಂತ ಅನಿಸೋದಕ್ಕೆ ಇದು ಕಾರಣ. ಬಿ ಜೆ ಪಿಯವರು ಅಮೂಲ್ ವಿಚಾರ ಹೇಳಿದಾಗ ಹೆಚ್ಚು ಆತಂಕ ಆಗೋದು ಈ ಕಾರಣಕ್ಕೆ. ಸಹಕಾರಿ ಕ್ಷೇತ್ರಕ್ಕೆ ಭಾಳಷ್ಟು ಯಶೋಗಾಥೆ ಇದೆ, ಗ್ರಾಮ ಮಟ್ಟದಿಂದ ಬೆಳೆದು ಬಂದಿರುವಂಥ ಕ್ಷೇತ್ರ ಇದು. ಕರ್ನಾಟಕದಲ್ಲಿ ನಂದಿನಿ ಅನ್ನೋದು ಜನರ ಭಾವನೆ ಮತ್ತು ಬದುಕಿನ ಜೊತೆಗೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಬ್ರ್ಯಾಂಡ್. ಇಷ್ಟಕ್ಕೂ ನಂದಿನಿಗೆ ಏನಂತ ಸಮಸ್ಯೆ ಆಗಿಲ್ಲ, ಯಶಸ್ವಿಯಾಗಿ ನಡೀತಾ ಇದೆ, ಲಾಭದಾಯಕವಾಗಿದೆ, ಎಷ್ಟೋ ಮಹಿಳೆಯರ ಬದುಕನ್ನು ಹಸನಾಗಿಸಿದೆ, ಒಂದು ಅಧ್ಯಯನ ಯೋಗ್ಯ ಸಂಸ್ಥೆಯಾಗಿ ಗುರುತಿಸ್ಕೊಂಡು, ಯಾಕಂದರೆ ಅದು ಇನ್ನು ಏನೆಲ್ಲ ಪ್ರಾಡಕ್ಟ್ಸ್ನ ತರ್ತಾ ಇದೆ ಅದು ಭಾಳ ವಿಶೇಷವಾಗಿದೆ. ದೇಶದಲ್ಲಿ ಈಗ ಎರಡನೇ ಸ್ಥಾನದಲ್ಲಿದೆ, ಲಕ್ಷಾಂತರ ಕೋಟಿ ರೂಪಾಯಿ ವ್ಯವಹಾರ ನಡೆಸ್ತಾ ಇದೆ. ಹಾಗಾಗಿ ನಂದಿನಿ ಮೇಲೆ ಈಗ ಬಿದ್ದಿರುವಂಥದ್ದು ಅಮೂಲ್ನವ್ರ ಕಣ್ಣಲ್ಲ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕುಳಗಳದ್ದು. ಇದರ ಹಿಂದೆ ಗುಜರಾತ್ನ ದೊಡ್ಡ ಕುಳಗಳಿದ್ದಾರೆ, ಅದಕ್ಕೆ ಸಾಥ್ ನೀಡೋದಕ್ಕೆ ಅಮಿತ್ ಶಾ ಕೈ ಜೋಡಿಸಿದ್ದಾರೆ. ಇದು ಇರುವಂಥದ್ದು ಆತಂಕ.
ಹೀಗಾಗಿ BJP ಇದ್ದಾಗ ಅಮೂಲ್ ಬಂದರೆ ವಿರೋಧಿಸ್ತಾರೆ, Congress ಇದ್ದಾಗ ಅಮೂಲ್ ಬಂದರೆ ವಿರೋಧಿಸಲ್ಲ ಅಂತ ವಿಷಯವನ್ನು ತಿರುಚಿ ಅರ್ಥ ಮಾಡ್ಕೊಳ್ಬಾರ್ದು. ಕೇಂದ್ರೀಕರಣ ಅಂದರೆ ಏನು, ಅದನ್ನು ಯಾರು ಯಾವ ರೀತಿ ಮಾಡ್ತಾ ಇದ್ದಾರೆ, ಅಂತಿಮವಾಗಿ ಎಲ್ಲವನ್ನೂ ಗುಜರಾತಿನ ರೈತರ ಪರವಾಗಿ ಅಲ್ಲ, ಗುಜರಾತಿನ ಇಬ್ಬರು ದೊಡ್ಡ ಉದ್ದಿಮೆದಾರರ ಪರವಾಗಿ ತಿರುಗಿಸುವಂಥ ಯೋಜನೆ ಹೇಗೆ ರೂಪುಗೊಳ್ತಾ ಇದೆ ಅಂತದ್ದು ನಮ್ಗೆ ಅರ್ಥ ಆದರೆ ಆಗ ಈ ವಿಷಯ ಅರ್ಥ ಆಗುತ್ತೆ. ಹಾಗಾಗಿ ಈ ವಿವಾದದಿಂದ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು, ನಮ್ಮ ಸ್ಥಳೀಯ ಬ್ರ್ಯಾಂಡ್ಗಳನ್ನು ನಾವು ಕಾಪಾಡ್ಕೊಳ್ಳುವಂಥದ್ದು ಅಗತ್ಯ. ಆರೋಗ್ಯಕರ ಸ್ಪರ್ಧೆನೂ ಇರಲಿ. ಅಮೂಲ್ ಮತ್ತು ನಂದಿನಿ ಎರಡೂ ಕೂಡ ಭಾರತೀಯ ಕೋಆಪರೇಟಿವ್ಗಳು, ಎರಡೂ ರೈತರಿಗೆ ಸೇವೆ ಸಲ್ಲಿಸುತ್ತೆ. ಆದರೆ ಕರ್ನಾಟಕದಲ್ಲಿ ನಂದಿನಿಯ ಅಸ್ಮಿತೆ ಮತ್ತು ಮಾರುಕಟ್ಟೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಕೆ ಎಮ್ ಎಫ್ ಇನ್ನಷ್ಟು ಚುರುಕಾಗಿ ಕೆಲಸ ಮಾಡಬೇಕು. ನೀವು ಕರ್ನಾಟಕದ ಜನ, ರೈತರು, ಗ್ರಾಹಕರಾಗಿರುವಂಥ ನೀವು ಯಾವ ಬ್ರ್ಯಾಂಡ್ ಆಯ್ಕೆ ಮಾಡ್ತೀರಾ? ನಂದಿನಿ ಬೆಂಬಲಿಸ್ತೀರಾ ಅಥವಾ ಸ್ಪರ್ಧೆಯಿಂದ ಗುಣಮಟ್ಟ ಹೆಚ್ಚಾಗುತ್ತೆ ಅಂತ ಅನ್ಸುತ್ತಾ? ಸಂಪೂರ್ಣ ವಿಚಾರ ಅರ್ಥ ಆದರೆ ನಮಗೆ ಕೇಂದ್ರೀಕರಣದ ರಾಜಕೀಯ ಹುನ್ನಾರ ಕೂಡ ಅರ್ಥ ಆಗುತ್ತಾ ಇಲ್ವಾ? ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ತಿಳಿಸಿ. ಇಂಥ ವಿಚಾರಗಳನ್ನು ನಾವು ಪ್ರತಿ ವಾರ ಎದೆಯ ದನಿಯಲ್ಲಿ ಚರ್ಚೆ ಮಾಡ್ತಾ ಇರೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.